ಸಿಂಹ. ನಾನು ಕಾಡು ಪ್ರಾಣಿ. ನನ್ನನ್ನು ಲಯನ್ ಎಂದು ಕರೆಯುತ್ತಾರೆ. ನಾನು ಮಾಂಸಾಹಾರಿ ಪ್ರಾಣಿ. ನಾನು ಹುಲಿ. ನನ್ ನಾನು ಕಾಡಿನಲ್ಲಿ ವಾಸಿಸುತ್ತೇನೆ. ನಾನು ಮಾಂಸವನ್ನು ತಿನ್ನುತ್ತೇನೆ. ನಾನು ಮನುಷ್ಯ. ನಾನು ಮನೆಯಲ್ಲಿ ವಾಸಿಸುತ್ತೇನೆ.
ನಾನು ಹಸು. ನಾನು ಸಸ್ಯಾಹಾರಿ ಪ್ರಾಣಿ. ನಾನು ಹಾಲು ಕೊಡುತ್ತೇನೆ. ನಾನು ಸಾಕು ಪ್ರಾಣಿ.
ನಾನು ಬೆಕ್ಕು. ಮನೆಯಲ್ಲಿ ಇರುತ್ತೇನೆ.
ನಾನು ಹುಲಿ. ಕಾಡಲ್ಲಿ ವಾಸಿಸುತ್ತೇನೆ. ಕ ಕಾಡಲ್ಲಿ ಮಾಂಸ ಮಾಂಸ ತಿನ್ನುತ್ತೇನೆ.
ನಾನು ಇಲಿ. ಬಿ ಬೀಳಿನಲ್ಲಿ ವಾಸಿಸುತ್ತೇನೆ. ಬಿಲದಲ್ಲಿ ಇರುತ್ತೇನೆ. ನಾನು ಎತ್ತು. ನಾನು ಮನೆಯಲ್ಲಿ ಇರ್ತೇನೆ. ನಾನು ಮರ. ನಾನು ಎಲ್ಲರಿಗೂ ನೆರಳು ಕೊಡುತ್ತೇನೆ.
ನಾನು ಮೊಸಳೆ. ನೀರಿನಲ್ಲಿ ಇರ್ತೀನಿ, ಹೊರಗೆ ಇರ್ತೀನಿ.
ನಾನು ಕರ. ನಾನು ಕರ. ನಾನು ಕುರಿಯ ಹಾಲು ಕೊಡುತ್ತೇನೆ. ನಾನು ಮರ. ಎಲ್ಲರಿಗೂ ನೆರಳು ಕೊಡುತ್ತೇನೆ. ನಾನು ಬೆಕ್ಕು. ಮನೆಯಲ್ಲಿ ಇರುತ್ತೇನೆ. ನಾನು ಸಿಂಹ. ಕಾಡು ಪ್ರಾಣಿ. ನನ್ನನ್ನು ಲಯನ್ ಎಂದು ಕರೆಯುತ್ತಾರೆ. ನಾನು ಮಾಂಸಾಹಾರಿ ಪ್ರಾಣಿ. ನಾನು ಹುಲಿ.